ಹೇಳ್ಬೇಕು, ಹಿಂದೆ ನಾವು ಅವ್ರ ಅಧಿಕಾರದಲ್ಲಿ ಯಾವ್ಯಾವ ಕೇಸ್ಗಳನ್ನ ಸಿ ಬಿ I ಕೊಟ್ಟಿದ್ದಾರೆ ಯಾವಾಗಾದ್ರೂ ಕೇಸ್ ಯಾವ ಕೇಸ್
ಯಾವ ಕಾರಣಕ್ಕೆ ಪದೇ ಪದೇ ಸಿ ಬಿ I ಅಂತಾರೆ ಸರ್ ಅವರು?
ಅವರು ಅಧಿಕಾರದಲ್ಲಿ ಇದ್ದಾಗ ಕೊಟ್ಟಿದ್ರು ಎಲ್ಲ ಕೇಸ್ಗಳು. ನಾವು ಡಿಮ್ಯಾಂಡ್ ಮಾಡಿದ್ರು ಆ ಕೇಸ್ಗಳನ್ನೆಲ್ಲ ಕೊಟ್ಟಿದ್ರು. ನೈತಿಕತೆ ಅಂತ, ನೈತಿಕತೆ ಇದೆಯಾ?
ಗೋ ಕೇಳು, ಗೊತ್ತಾಯ್ತಾ?
ಯಾವ್ದಾದ್ರು ಒಂದು ಕೇಸು ಕೋರ್ಟಿಗೆ
ಗೊತ್ತಾಯ್ತಾ ಕೇಳು.
ನಾನು ಚೀಫ್ ಮಿನಿಸ್ಟರ್ ಇರುವಾಗ ಅನೇಕ ಕೇಸುಗಳನ್ನ, ಸುಮಾರು ಏಳೆಂಟು ಕೇಸುಗಳನ್ನ ಸಿ ಬಿ I ಕೊಟ್ಟಿದ್ದಾರೆ. ಕೊಟ್ಟಿದ್ದಾರ? ಜಾರ್ಜ್ ಕೇಸ್ ಕೊಟ್ಟಿದ್ದಾರೆ, ಲಾಟ್ರಿ ಕೇಸ್ ಕೊಟ್ಟಿದ್ದಾರೆ, ಸೌಜನ್ಯ ಕೇಸ್ ಕೊಟ್ಟಿದ್ದಾರೆ, ಉತ್ತರ ಕನ್ನಡ ಜಿಲ್ಲೆ ಕೊಟ್ಟಿದ್ದಾರೆ. ಓಕೆ ಅಲ್ವಾ? ಯಾವ್ದು ಕೊಟ್ಟಿದ್ದಾರೆ? ಓಕೆ. ಯಾವ್ದಾದ್ರು ಒಂದು ಒಂದು ಕೇಸ್
ಆಂದೋಲನ ಮಾಡ್ತೀವಿ ಅದೇ ಕೇಸ್ ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಅಂತ.
ಮಾಡಲಿ ಅವರು. ಈಗ ಆಂದೋಲನ ಮಾಡಲಿಕ್ಕೆ ಅವ್ರ ಪಾರ್ಟಿಗೆ ಸೇರಿದ್ದು. ವಿರೋಧ ಪಕ್ಷದಲ್ಲಿರುವಾಗ ಏನು ಆಂದೋಲನಗಳು ಮಾಡ್ತಾರೆ, ಏನು ಚಳುವಳಿಗಳು ಮಾಡ್ತಾರೆ, ಏನು ಪ್ರತಿಭಟನೆ ಮಾಡ್ತಾರೆ, ಅವ್ರಿಗೆ ಸೇರಿದ್ದು ಅದು. ಸಿ, ನಾವು ಏನು ಉತ್ತರ ಕೊಡಬೇಕು ಅದನ್ನು ಕೊಡ್ತೀವಿ.
ನಿನ್ನೆ ಕಾಂಗ್ರೆಸ್ನ ಎಲ್ಲ ನಾಯಕರ ಮೇಲೆ ಏಕವಚನದಲ್ಲಿ ಮಾತಾಡಿದ್ದಾರೆ ರೆಡ್ಡಿ ಅವರು, ಶ್ರೀರಾಮುಲು ಅವರು, ವಾಗ್ದಾಳಿಗಳೆಲ್ಲ.
ಈಗ ಅವ್ರಿಗೆ ಸಂಸ್ಕೃತಿ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಿ ಜೆ ಪಿಯವರಿಗೆ ಸಂಸ್ಕೃತಿ ಇಲ್ಲ. ಹಾಗಾದರೆ ಜನಾರ್ದನ್ ರೆಡ್ಡಿಗೆ ಬಳ್ಳಾರಿ ಬರಬೇಡ ಅಂತ ಯಾಕೆ ಮಾಡಿದರು? ಹ್ಞೂ ಹಾಂ
ಕೋರ್ಟ್ ಹೇಳಿತ್ತು
ಬಳ್ಳಾರಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಮಾಡಿದವ್ರು ಯಾರು? ಯಾರು ಬರೆದಿದ್ದದು? ಹಾಂ, ಸಂತೋಷ್ ಹೆಗ್ಡೆಯವರು ಲೋಕಾಯುಕ್ತರಾಗಿದ್ದಾಗ ವರದಿ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಬರೆದವ್ರು ಯಾರು? ಯಾರಿಂದ ಆದ್ದು ಬಳ್ಳ ರಿಪಬ್ಲಿಕ್ ಆಫ್ ಬಳ್ಳಾರಿ?
ಇವರಿಂದ ಇವರಿಂದಲೇ
ಹ್ಞೂ ಇವರು ಜನಾರ್ದನ್ ರೆಡ್ಡಿ ಅಲ್ಲ? ಹಾಂ, ಸಿ, ಇವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸರ್ವಾಧಿಕಾರದಲ್ಲಿ ನಂಬಿಕೆ ಇದೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ. ನಾನು ಇಬ್ರಾಹಿಮು ಇಬ್ಬರು, ನಾನು leader of the opposition, Ibrahim ಕೂಡ ಒಬ್ಬ ಲೀಡ್ರು. ನಾವಿಬ್ಬರು ಪಾರ್ಲಿಮೆಂಟ್ನಲ್ಲಿ ಹನುಮಂತಪ್ಪ ಎಲೆಕ್ಷನ್ ನಿಂತಿದ್ದಾಗ, ಲೋಕಸಭೆಗೆ ನಿಂತಿದ್ದಾಗ ಹೋಗಿದ್ದೀವಿ. ನಮಗೆಲ್ಲೂ ಜಾಗ ಕೊಟ್ಟಿಲ್ಲ.
ಉಳ್ಕೊಳಕ್ಕೆ
ಹ್ಞೂ
ಉಳ್ಕೊಳಕ್ಕೆ
ಉಳ್ಕೊಳಕ್ಕಲ್ಲಯ್ಯ, ಪಬ್ಲಿಕ್ ಮೀಟಿಂಗ್ ಮಾಡೋಕ್ಕೆ,
ಮಾಡೋದು ನಾನು ಇದ್ದೆ.
ಕ್ಯಾಂಪೇನ್ ಮಾಡೋಕ್ಕೆ ನಮ್ಮ ಕ್ಯಾಂಡಿಡೇಟ್ಗೆ
ಹ್ಮ್
ಎಲ್ಲೂ ಕೊಟ್ಟಿಲ್ಲ. ಕೊನೆಗೆ ಒಂದು ಕುರುಬರು ದೇವಸ್ಥಾನದ ಹತ್ರ ಮಾಡಿದ್ದು ನಾನು.
ಸಿ, ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂಸದೀಯ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ, ಸಂಸ್ಕೃತಿ ಸರಿ ಇಲ್ಲ ಅವ್ರಿಗೆ. ಗೂಂಡಾಗಿರಿ ಮಾಡ್ಕೊಂಡು ಮಾಡ್ತಾ ಇದ್ದವರು ಅವರು. ಅವರಿಂದ ನಾವು ಪಾಠ ಕಲಿಬೇಕಾ?
ರಿಪಬ್ಲಿಕನ್ ಕಾಂಗ್ರೆಸ್ ಮಾಡಿದ್ದಾರೆ ಅಂತೀರ, ರಿಪಬ್ಲಿಕನ್ ಆಫ್ ಕರ್ನಾಟಕ ಮಾಡ್ಕೊಂಡ್ಬಿಟ್ಟಿದೆ ಕಾಂಗ್ರೆಸ್ ಅಂತ.
ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಗೊತ್ತಾಯ್ತಾ? ಸಂವಿಧಾನದ ಆಶಯಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಸಂವಿಧಾನ ಜಾರಿ ಮಾಡಬೇಕು ಅಂತ ಇರ್ತಕ್ಕಂಥವ್ರು.
ರಾಜಕೀಯ ಉದ್ದೇಶ, ರಾಜಕೀಯ ಲಾಭಕ್ಕೋಸ್ಕರ ಈ ತರ ಮಾಡ್ತಾ ಇದಾರೆ ಸಮಾವೇಶ ಅಂತ ಅನ್ಸುತ್ತಾ ಅಂತ?
ಬೇರೆ ಇನ್ನೇನಿದೆ? ರಾಜಕೀಯ ಉದ್ದೇಶ ಬಿಟ್ಟರೆ ಇನ್ನೇನಿದೆಪ್ಪ?
ಈ ಸೆಷನ್ ವಿಚಾರದಲ್ಲಿ, ಈಗ ಕರೆದಿರೋ ಸೆಷನ್ ವಿಚಾರದಲ್ಲೂ ಕೂಡ ಅದು ರಾಜಕೀಯ ದುರ್ಬಳಕೆ ಅಂತ.
ಈಗ ಮೊದಲನೇ ವರ್ಷ ಮೊದಲನೇ ವರ್ಷ ಅಸೆಂಬ್ಲಿ ಶುರುವಾಗುತ್ತಲ್ಲ, ಮೊದಲನೇ ವರ್ಷದಲ್ಲಿ ಅಲ್ಲ, ಹೊಸ ವರ್ಷದಲ್ಲಿ ಹೊಸ ವರ್ಷದಲ್ಲಿ ಮಾಡಲೇಬೇಕಲ್ಲ.
ಹೊಸ ವರ್ಷದ ಮೊದಲನೇ
ಸಂವಿಧಾನ ಸ್ಪಷ್ಟವಾಗಿ ಹೇಳ್ತದೆ, it's a mandatory on the part of the government. Joint session ಮಾಡೋದು ಮ್ಯಾಂಡೇಟ್ರಿ, ಅದು ಮಾಡ್ತಾ ಇದ್ದೀವಿ.
ಹೇಳಪ್ಪ,
ಅದ್ರ ಜೊತೆಗೆ ಈಗ ನರೇಗಾನ ನರೇಗಾ ಉದ್ದೇಶ ಏನು ನಿಮಗೆ ಅದು ಗೊತ್ತಾ? ನಿಮಗೆ ನರೇಗಾ ಉದ್ದೇಶ ಯಾಕಾಯಿತು ಅಂತ?
ರೈತರಿಗೆ ಬಡವರಿಗೆಲ್ಲ ಅನುಕೂಲ ಆಗ್ಬೇಕು, ರೈತರಿಗೆ ಬಡವರಿಗೆಲ್ಲ ಅನುಕೂಲ ಆಗ್ಬೇಕು.
ಆ ರೈತರಿಗೆಲ್ಲ ಕೇಳಪ್ಪ ಇಲ್ಲಿ, right to work,
ಇಡೀ ರಾಜ್ಯ, ಇಡೀ ದೇಶಕ್ಕೆ ಒಂದೇ ತಾನೆ right to work.
right to work, right to information, right to education, right to food. ಇದನ್ನು ಮಾಡಿದವ್ರು ಯಾರು? ಆ U P A government, Manmohan ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಾಗ ಮಾಡಿದ್ದು.
U P government.
ಅದನ್ನು ಹಾಳು ಮಾಡಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರ ವಿಶೇಷ ಅಧಿವೇಶನ ಕರೆದು ಅದನ್ನು ಖಂಡಿಸಿ ಮತ್ತೆ ನರೇ ಮನ್ರೇಗಾನ ರೆಸ್ಟೋರ್ ಮಾಡಬೇಕು. ಈಗ ತಂದಿರತಕ್ಕಂಥ ಕಾಯ್ದೆ ಇದೆಯಲ್ಲ, ಎಂಥದ್ದು V B G Ram G, V
G
ನೀವು ನೀವು ಒಬ್ಬರೇ ಕರೆಕ್ಟಾಗಿ ಹೇಳ್ತಾ ಇರೋದು ಅದನ್ನ, ನೀವು ಒಬ್ಬರೇ ಕರೆಕ್ಟಾಗಿ ಹೇಳ್ತಾ ಇರೋದು.
ಆ V G V B G Ram G ಗೊತ್ತಾದ್ರ ಅರ್ಥ?
Ramji
ಎಕ್ಸ್ಪ್ಲೆ ಅದನ್ನು ಎಕ್ಸ್ಪೆನ್ಷನ್ ಗೊತ್ತಾದು ಹೇಳೋ ನೋಡೋಣ.
ಇಲ್ಲ, ನಿಮಗೆ ಗೊತ್ತಿಲ್ಲ.
ವಿ ಬಿ ಅಂದರೆ Viksit Bharat, guarantee for Rozgar, Ajeevika Ajeevika Mission Gramin. ಅದರರ್ಥ ರಾಮಲ್ಲ,
ಗೊತ್ತಾಯ್ತು.
ರೋಜ್ಗಾರ್ Guarantee for Rozgar Ajeevika Mission Gramin ಅಂತ ಅದರ ಅರ್ಥ.
ಮೊನ್ನೆ ಡಾಕ್ಟ್ರು ಡೀಟೇಲ್ ಪ್ರೆಸ್ ಮೀಟ್ ಮಾಡಿದ್ರು, ಡಾಕ್ಟರು ಮಾಡಿದ್ರು ಡೀಟೇಲ್ ಆಗಿ.
ಸರ್, ಇದು ಲೋಕಾಯುಕ್ತ ರೈಡ್ ಆಗಿದೆ ಸರ್.
ಇಲ್ಲಿ
ಅಬಕಾರಿ ಡಿ ಸಿ ಮೇಲೆ ಸರ್. ಅವರು ಒಂದು ಎರಡು ಕೋಟಿ ಲಂಚ ಇಸ್ಕೋಬೇಕಾದ್ರೆ ರೈಡ್ ಆಗಿದೆ ಸರ್. ಅವರು ಕೂಡ ಒಂದು ಆಡಿಯೋ ಸಿಕ್ಕಿದೆ. ಆಡಿಯೋದಲ್ಲಿ ಅಬಕಾರಿ ಸಚಿವರ ಹೆಸರು ಹೇಳಿದ್ದಾರೆ ಸರ್.
ಈಗ ಯಾರು ಉಪ್ಪು ಉಪ್ಪು ತಿಂತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಅಲ್ಲ, ಬಟ್ ಅಲಿಗೇಷನ್
ಅಲ್ಲ ಸರ್, ಸರ್ ಅಲಿಗೇಷನ್ಸ್
ನಾವು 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 ಅದ್ರ ಮೇಲೆ ಅದ್ರ ಜ- ಅದಕ್ಕೆ ಅಡ್ಡಿ ಬರಲ್ಲ.
ಅಲಿಗೇಷನ್ ಸಚ್
ಅಲ್ಲ ಸರ್, ಲಿಕ್ಕರ್ ಸಚಿವರ ಹೆಸರು ಹೇಳಿದ್ದಾರೆ.
ಸಚಿವರ ಮೇಲೆ ಬರ್ತಾ ಇದೆ,
ಸಚಿವರ ಹೆಸರಿದೆ ಸರ್ ಆಡಿಯೋದಲ್ಲಿ, ಸಚಿವರ ಹೆಸರಿದೆ ಸರ್.
ಆ
ಅಬಕಾರಿ ಸಚಿವರ ಹೆಸರಿದೆ.
ಅವರು ಕೊಡಬೇಕಾಗಿತ್ತು ಅಂತ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅಲ್ಲ, ಬಿಜೆಪಿ ಅಲಿಗೇಷನ್ ಅದ್ರ ಮೇಲೆ ಶುರುವಾಗಿದೆ ಈಗ. ಅಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಇಷ್ಟರ ಮಟ್ಟಿಗೆ.
ಲಿಕ್ಕರ್ ಸಚಿವರು ಅದನ್ನ ತಗೋತಾ ಇದ್ರು ಅಂತ ಸರ್, ಲಂಚ ಅಲ್ಲ sir.
ಈಗ ನಲವತ್ತು ಪರ್ಸೆಂಟು ಕಮಿಷನ್ ತಗೋತಾರೆ ಅಂತ ಯಾರು ಹೇಳಿದ್ರು?
ಕೆಂಪಣ್ಣ.
ಕೆಂಪಣ್ಣ ಅಲ್ಲ ಮತ್ತೆ?
ಕೆಂಪಣ್ಣ sir, ಇದು sir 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 C M sir C M sir.
Sir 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 ಹೋಗ್ತಾ ಇದ್ದೀರಾ?